ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಿಗೆ ನೀಡಿರುವ ಶೋಕಾಸ್ ನೋಟಿಸ್ ಬಗ್ಗೆ ಕೆಲವು ವಿಷಯಗಳು ನಿಶ್ಚಯವಾಗಿಲ್ಲ, ಕೆಲವು ವಿಷಯಗಳು ನಿಶ್ಚಯವಾಗಬೇಕಾಗಿದೆ.
ಇಲ್ಲ ಸರ್, ಅವರು ಯಾವ ಇಲ್ಲ ಸರ್, ಅವ್ರು ತಡ್ರಿ,
ಅಷ್ಟರೊಳಗೆ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ರಾದ್ಧಾಂತ ಮಾಡ್ತಿದ್ದಾರೆ ಎಂದು ನಂಜಿನಿ ದತ್ತಾತ್ರಿ ತಿಳಿಸಿದ್ದಾರೆ.
ಅವ್ರು ಹೇಳಿದ್ದನ್ನೇ ನಂಬೇಡಿ ಸರ್.
ಈ ಬಗ್ಗೆ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಮಂಜುನಾಥ್ ಅವರಿಗೆ ಸಂಘದ ಕಾರ್ಯದರ್ಶಿಯಾಗಿ ನೇಮಿಸಿದ್ರು, ರಾಜ್ಯ ಪ್ರತಿನಿಧಿಯನ್ನಾಗಿ ನೇಮಿಸಿದ್ರು.
ದಾಖ ಸಾಹಿತ್ಯ ಸಾಹಿತ್ಯ ಹುಣ್ಣಿಮೆ ಕಾರ್ಯಕ್ರಮಗಳಿಂದ ಸಾಹಿತ್ಯಕ ಮನಸ್ಸುಗಳು ಸಾಹಿತ್ಯ ಬೆಳಿತೈತಿ ಅನ್ನೋದು ನಮ್ಮ ಭಾವನೆ ಅಲ್ಲ.
ರಾಜ್ಯಾಧ್ಯಕ್ಷರಾದ ಮಹೇಶ್ ಜೊತೆ ಜೋಶಿಯವರು ಈ ಬಗ್ಗೆ ಡಿ ಮಂಜುನಾಥ್ ಅವರಿಗೆ ಪತ್ರವನ್ನು ಬರೆದು ನಿಮ್ಮೊಂದಿಗೆ ಕೆಲಸದಲ್ಲಿ ತೊಡಗಿಸಿಕೊಳ್ಳಿ ಎಂದು ಸೂಚಿಸಿದ್ದಾರೆ.
ನಿಜವಾಗೂ ಸಾಹಿತ್ಯ ಹುಣ್ಣಿಮೆ ಮಾಡೋದೇನಪ್ಪ ಅಂದರೆ, ಆ ಕೇರ್ಯಾಗೆ ಯಾರು ಕಾರ್ಯಕ್ರಮವನ್ನು ನಿರೂಪಣೆ ಮಾಡಿ ಆ ವ್ಯಕ್ತಿಯನ್ನ ಇಡೀ ಕೇರಿ ತುಂಬ ಪರಿಚಯಿಸಿ ನಾಳೆ ದಿವಸ ನಗರಸಭೆಗೆ ಯಾತ್ರ ಚುನಾವಣೆ ನಿಲ್ಸೋದು ಕಾರ್ಯಕ್ರಮ ಅಷ್ಟೇ ಅದು.
ಆದರೆ ಜಿಲ್ಲಾಧ್ಯಕ್ಷರು ಯಾವುದೇ ಸಮಾರಂಭ, ಸಭೆಗೆ ಯಾವುದೇ ಪತ್ರ ಬರೆದಿಲ್ಲ. ಜೋಶಿಯವರು ಮಹಿಳೆಯ ಅಸ್ಮಿತೆಗೆ ನೀಡಿದ ಅವಕಾಶವಾಗಿತ್ತು. ಜವಾಬ್ದಾರಿ ಘೋಷಣೆಯಾದ ನಂತರ ಎಲ್ಲ ಕಾರ್ಯಕಾರಿ ಸಮಿತಿ ಸಭೆಗೆ ಭಾಗಿಯಾಗಿದ್ದೆ.
ಆ ಉದ್ದೇಶದಿಂದಲೇ ನನ್ನ ಪೀರಿಯಡ್ನಲ್ಲಿ ಅದನ್ನ ನಿಲ್ಲಿಸಿದ್ದು.
ಆದರೆ ನಮ್ಮ ಮಂಜಣ್ಣ ಕಾರ್ಯಕ್ರಮಕ್ಕೆ ಆಹ್ವಾನಿಸಿಲ್ಲ. ಇದು ಮಹಿಳಾ ಪ್ರಾತಿನಿಧ್ಯಕ್ಕೆ ಧಕ್ಕೆ ಉಂಟು ಮಾಡಿದೆ ಅಂತ ಹೇಳಿದ್ರು. ಇನ್ನು ಮಹಿಳಾ
ಹಾ ಸರಿ
ಆ
ಪ್ರಾತಿನಿಧ್ಯಕ್ಕೆ ತೋರಿದ ಅಗೌರವ ತೋರಿದ್ದಾರೆ.
ಸರ್, ಈಗ ಪತ್ರಿಕಾ ಭವನದ ಅಧ್ಯಕ್ಷರು ಮಾಡ್ಕೊಂಡಿದ್ರಿ
ಈಗ ಏನೂ ಇಲ್ಲ ಸರ್,
ನಮ್ಮೊಂದಿಗೆ ಒಂದೇ ಒಂದು ನಮಸ್ಕಾರ ಎಂದರೂ
ಎಲ್ಲವೂ ನಾಲ್ಕು ಕೋಣೆ
ನಾವಿಲ್ಲಿ
ಹೇಳಲ್ಲ, ಹೋಗುವ ಸ್ವಭಾವ ತೋರಿದ್ದಾರೆ.
ಒಳಗೆ ಕೂತು
ನನ್ನ ಬಿಟ್ಟರೆ ಯಾರೂ ಇಲ್ಲೆಂಬ ಧೋರಣೆಯ ಬೇರೆಯವರು ನಮ್ಮ ಮುಂದೆ ಬೆಳೆಯಬಾರದು ಎಂಬ
ಮಾಡಿದ್ರು ಮಾಡಿದ್ರು
ಸರ್, ಪತ್ರ ವ್ಯವಹಾರ ಎಲ್ಲ ಆಗಿದೆ.
ಅಭಿಪ್ರಾಯವೇ ಎಂದು ರಂಜನಿ ದತ್ತಾತ್ರಿ ಅವರು ಪ್ರಶ್ನಿಸಿದ್ದಾರೆ.
ಇಲ್ಲ ಇಲ್ಲ, ನಾನು ಸಾಹಿತ್ಯ ಅಬ್ಜೆಕ್ಷನ್ ಮಾಡಿಲ್ಲ ಯಾವತ್ತೂ ನಾನು.
ಮಾಡಿದ್ರು.
ಯಾಕೆಂದ್ರೆ ನನ್ನ
ಇಲ್ಲ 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 ಅಲ್ಲ, ರಾಜ್ಯ ಮಟ್ಟದ ಜಿಲ್ಲಾ ಮಟ್ಟದಲ್ಲಿದೆ, ಜಿಲ್ಲೆಯಲ್ಲಿ.
ಕೇಂದ್ರ ಹ್ಞೂ ಹೌದು,
ಹಾಂ.
ಇಲ್ಲ ಇಲ್ಲ, ಇಡೀ ರಾಜ್ಯದ ಮಹಿಳಾ ಪ್ರತಿನಿಧಿಯಾಗಿ ಆಯ್ಕೆ ಆಗಿದ್ದಾರೆ ಇವರು ಅಲ್ಲಿಗೆ.
ಅವರ ಒಂದು ಸಾಹಿತ್ಯ ಸೃಷ್ಟಿಯ ಕಲೆಗೆ, ಕಾವ್ಯ ಸಿಂಚನಕ್ಕೆ, ವಾ ವಾಗ್ಝರಿಗೆ, ವಾಕ್ಚಾತುರ್ಯಕ್ಕೆ ವೇದಿಕೆಯನ್ನು ಕಲ್ಪಿಸಿಕೊಟ್ಟು ಅವ್ರಿಗೆಲ್ಲರಿಗೂ ಮಾನ್ಯತೆಯನ್ನು ದೊರಕಿಸಿಕೊಟ್ಟಿದ್ದು. ಆ ಸುಮಾರು ವಿಶೇಷವಾದ ಸಮ್ಮೇಳನಗಳು, ಅದರಲ್ಲಿ ಮೂರು ಮಹಿಳಾ ಸಮ್ಮೇಳನ ಸಮ್ಮೇಳನಗಳು ಹಾಗೆ ಆ ಮಕ್ಕಳ ಸಾಹಿತ್ಯ ಸಮ್ಮೇಳನಗಳನ್ನು ಮಾಡಿಸಿದಂತಹ ಹಿರಿಮೆ ನಮ್ಮ ಮಾನ್ಯ ಶ್ರೀ ಡಿ ಬಿ ಶಂಕರಪ್ಪನವರಿಗೆ ಸಲ್ಲುತ್ತದೆ. ಮತ್ತೆ ಈ ಎಲ್ಲ ವಿಚಾರಧಾರೆಗಳನ್ನ ಪತ್ರಿಕೆಯ ಮೂಲಕ ಅವರು ಮಾಡಿದಂತಹ ಖರ್ಚು ವೆಚ್ಚಗಳನ್ನ ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿ ನಿಮ್ಮ ಮುಂದೆ ಪ್ರಸ್ತುತಪಡಿಸಿದ್ದು ಕೂಡ ನಿಮ್ಮ ಗಮನಕ್ಕೆ ನಾನು ತರ್ತಾ, ಈ ದಿಸೆಯಲ್ಲಿ ಶಿವಮೊಗ್ಗ ಜಿಲ್ಲೆಯ ನಾಡು ನುಡಿ ಪರಂಪರೆಗೆ ಆ ಬಹಳ ವಿಶೇಷವಾದಂತಹ ಆದ್ಯತೆಯನ್ನ ಕಟ್ಟಿಕೊಟ್ಟು ಆ ಆ ದಿಸೆಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ನೆಲೆಯನ್ನ ಗಟ್ಟಿಗೊಳಿಸಿದಂತಹ ಎಲ್ಲ ಮಹನೀಯರಿಗೂ ನಾನು ಮತ್ತೊಮ್ಮೆ ಶ್ರದ್ಧೆಯಿಂದ ನಮಸ್ಕರಿಸುತ್ತಾ, ಇದೀಗ ನಾವು ಶಿವಮೊಗ್ಗ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಅದಕ್ಕೆ ನೇರವಾಗಿ ಸಂಬಂಧಿಸಿದ ಆ ವಿಚಾರಗಳು, ಆ ಅದು ಶೋಕಾಸ್ ನೋಟಿಸ್ ಇರ್ಬೋದು, ತಿದ್ದುಪಡಿ ನಿಬಂಧನೆಗಳಿರ್ಬೋದು, ಈ ರೀತಿ ಅನೇಕ ವಿಚಾರಗಳ ಬಗ್ಗೆ ಒಂದಷ್ಟು ಆ ಗೊಂದಲಗಳು ಅಥವಾ ವಿಷಯಗಳು ಆ ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿರುವವರಿಗೆ ಮತ್ತೆ ಕನ್ನಡದ ಮನಸ್ಸುಗಳಿಗೆ ಸಾಹಿತ್ಯದ ರಂಗದಲ್ಲಿರುವವರು ಫೋನ್ಗಳು ಮಾಡುತ್ತಾ ಫೋನ್ ಮಾಡುತ್ತಾ ಈ ವಿಚಾರಗಳನ್ನ ನಮ್ಮ ಮುಂದೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ಈ ಬಗ್ಗೆ ನಾನು ನನಗೆ ನಾಡೋಜ ಡಾಕ್ಟರ್ ಮಹೇಶ್ ಜೋಶಿ ಅವರು ಒಂದು ಆದೇಶವನ್ನ ನೀಡಿ ಈ ಗೊಂದಲಕ್ಕೆ ನೀವು ಮಾತನಾಡಬೇಕು ಅಂತೇಳಿ ಆ ಆದೇಶ ನೀಡಿದ ಪ್ರಯುಕ್ತ ನಾನು ಈ ಗೋಷ್ಠಿಯನ್ನ ನಿಮ್ಮ ಮುಂದೆ ತೆಗೆದುಕೊಳ್ತಾ ಇದ್ದೇನೆ. ನನ್ನೊಂದಿಗೆ ಇರುವಂತಹ ಈ ಎಲ್ಲ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಹಿರಿಯ ಮನಸ್ಸುಗಳಿಗೆ ನಾನು ಶ್ರದ್ಧೆಯಿಂದ ನಮಸ್ಕರಿಸುತ್ತಾ, ಆ, ಮೊದಲನೇದಾಗಿ ಶಿವಮೊಗ್ಗ ಜಿಲ್ಲೆಯ ಕಸಾಪ ಅಧ್ಯಕ್ಷರಿಗೆ ನೀಡಿರುವಂತಹ ಶೋಕಾಸ್ ನೋಟಿಸು. ಈ ಇದರಲ್ಲಿರುವ ನೋಟಿಸಿನಲ್ಲಿ ಆ, ಹಲವು ವಿಚಾರಗಳು ಇನ್ನೂ ನಿಶ್ಚಯವಾಗಿಲ್ಲ. ಕೆಲವು ನಿಬಂಧನೆಗಳು, ತಿದ್ದುಪಡಿಗಳು ಅಥವಾ ಅವೆಲ್ಲವೂ ಕೂಡ ತಿದ್ದುಪಡಿ, ಮರು ತಿದ್ದುಪಡಿ, ಮರು ಮರು ಪರಿಶೀಲನೆಯ ಒಂದು ಹಂತದಲ್ಲಿ ಅದು ಇದೆ. ಹಾಗಾಗಿ ಆ, ಈ ವಿಚಾರಗಳನ್ನ ನಾನು ಯಾಕೆಂದ್ರೆ ಅದನ್ನ ನೇರವಾಗಿ ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಸಂಬಂಧಿಸಿದ್ದಾಗಿದ್ದು, ಅದೆಲ್ಲವೂ ಕೂಡ ಕಾರ್ಯಕಾರಿ ಸಮಿತಿ ಸಭೆಯಲ್ಲಿ ಕೂಡ ಮಂಡನೆಯಾಗಿ ಮುಂದೆ ಅದು ಆ ಸರ್ವ ಸಮ್ಮೇಳನದಲ್ಲಿ ಬರುವಂತಹ ವಿಚಾರಧಾರೆಗಳಾಗಿದೆ. ಹಾಗಾಗಿ ಈ ಗೋಷ್ಠಿಯ ಪ್ರಯುಕ್ತ ಈ ವಿಚಾರವನ್ನ ನಾನೇ ಮುಂದಿನ ದಿನಗಳಲ್ಲಿ ಸಾಧ್ಯವಾದರೆ ಶಿವಮೊಗ್ಗ ಜಿಲ್ಲೆಗೆ ಬಂದು ಪತ್ರಿಕಾಗೋಷ್ಠಿಯನ್ನ ನಾನು ತೆಗೆದುಕೊಂಡು ಉತ್ತರವನ್ನ ನೀಡ್ತೀನಿ ಅಂತ ಮಹೇಶ್ ಜೋಶಿ ಅವರು ತಿಳಿಸಿದ್ದಾರೆ. ಆ ಹಾಗೆ ಪ್ರಪ್ರಥಮವಾಗಿ ನಾನೊಂದು ನಿಮ್ಗೆ ಈ ವಿಚಾರವನ್ನ ಆ ಬಹಳ ಆ ವಿಷಾದದಿಂದ ಮತ್ತೆ ವೇದನೆಯಿಂದ ನಾನು ನಿಮ್ಗೆ ಒಂದು ವಿಚಾರವನ್ನ ಮತ್ತೆ ನಾನು ವೈಯಕ್ತಿಕವಾಗಿ ತಿಳಿಸ್ತಾ ಇದ್ದೀನಿ. ಅದೇನೆಂದ್ರೆ, ನನಗೆ ದಿನಾಂಕ ಇಪ್ಪತ್ತೈದು ಎಂಟು ಇಪ್ಪತ್ತೆರಡರಂದು ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ನನಗೆ ಸಂಘಟನಾ ಕಾರ್ಯದರ್ಶಿಯಾಗಿ ನನ್ನನ್ನ ನೇಮಕ ಮಾಡಿ ಆ ಇದನ್ನ ನಿಮ್ಗೆ ಕನ್ನಡ ಭಾಷೆ, ಸಾಹಿತ್ಯ, ಕಲೆ, ಸಂಸ್ಕೃತಿ, ಜನಪದದ ರಕ್ಷಣೆಗೆ ಮತ್ತೆ ಅಭಿವೃದ್ಧಿಗೆ ನೀವು ಕೆಲಸ ಮಾಡಬೇಕು. ಈ ಮೂಲಕ ಆ ಶಿವಮೊಗ್ಗ ಜಿಲ್ಲೆಯ ಪ್ರಸ್ತುತ ಅಧ್ಯಕ್ಷರಾಗಿರುವ ಮಾನ್ಯ ಶ್ರೀ ಡಿ ಮಂಜುನಾಥ್ ರವ್ರಿಗೂ ಕೂಡ ಪ್ರತಿಯನ್ನ ನೀಡಿದ್ದೇನೆ. ಅವ್ರಿಗೆ ಅವರು ನಿಮ್ಮ ಅವರ ಜೊತೆಗೆ ನೀವು ಅವರ ಜೊತೆಗೆ ಅವರು ನಿಮ್ಮನ್ನ ಸೇರಿಸಿಕೊಂಡು ಮುಂದಿನ ಕಾರ್ಯಚಟುವಟಿಕೆಗಳಲ್ಲಿ ಭಾಗಿಯಾಗಬೇಕು ಅಂತೇಳಿ ಆ ನನಗೆ ಆದೇಶವನ್ನ ನೀಡಿದ್ರು. ಇದಾದ ನಂತರ ನನ್ನನ್ನು ಆರು ತಿಂಗಳ ನಂತರ ಮತ್ತೆ ನನಗೆ ಏಳು ಎರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯ ಮಹಿಳಾ ಪ್ರತಿನಿಧಿಯಾಗಿ ನನಗೆ ನಿರ್ದೇಶನ ಮಾಡಿರುವುದಾಗಿ ಆದೇಶ ಹೊರಡಿಸಿ ಅದರ ಪ್ರತಿಯನ್ನು ನಮ್ಮ ಮಾನ್ಯ ಶ್ರೀ ಡಿ ಮಂಜುನಾಥ್ರವರಿಗೂ ಕೂಡಿ ಕಳಿಸಿ ಆ ಹದಿನೈದು ಮೂರು ಇಪ್ಪತ್ತ್ ಮೂರರಲ್ಲಿ ಪುನಃ ಒಂದು ಪತ್ರವನ್ನು ಬರೆದು ನೇರವಾಗಿ ಮಂಜಣ್ಣನವರಿಗೆ ಒಂದು ಪತ್ರವನ್ನ ಬರೆದು ಅದರ ಪ್ರತಿಯನ್ನ ನನಗೆ ಕಳಿಸಿ, ಆ ಶ್ರೀ ಡಿ ಮಂಜುನಾಥ್ ಕನ್ನಡ ಸಾಹಿತ್ಯ ಪರಿಷತ್ ಶಿವಮೊಗ್ಗ ಜಿಲ್ಲಾಧ್ಯಕ್ಷರೇ, ತಮ್ಮ ಜಿಲ್ಲೆಯವರೇ ಆದ ಶ್ರೀಮತಿ ಶ್ರೀರಂಜನಿ ದತ್ತಾತ್ರೇಯವನ್ನು ದತ್ತಾತ್ರೇಯವರನ್ನ ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ರಾಜ್ಯ ಮಹಿಳಾ ಪ್ರತಿನಿಧಿಯಾಗಿ ನಾವು ಜೋಡಿಸ್ಕೊಂಡಿದ್ದೇವೆ. ಮುಂದಿನ ನಿಮ್ಮ ಎಲ್ಲ ಆ, ಕನ್ನಡ ಜಿಲ್ಲೆಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಚಟುವಟಿಕೆಗಳಲ್ಲಿ ಅವರನ್ನ ತೊಡಗಿಸಿಕೊಳ್ಳಿ ಅಂತ ನಿರ್ದೇಶನ ನೀಡಿದ್ರು. ಅಷ್ಟ್ ಮಾತ್ರ ಅಲ್ಲದೆ ಆ ಸುಮಾರು ಎಂಟು ನಾಲ್ಕು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಆ ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ನೋಂದಣಿ ಅಭಿಯಾನಕ್ಕೆ ಚಾಲನೆ ಕೊಡಬೇಕು ಅಂತೇಳಿ ಯೋಚನೆ ಮಾಡಿದ್ರು. ಆ ಆ ಚಾಲನೆಗೆ ಸದಸ್ಯತ್ವ ಅಭಿಯಾನಕ್ಕೆ ಶ್ರೀರಂಜನಿ ದತ್ತಾತ್ರೇಯವನ್ನ ಜೋಡಿಸಿಕೊಳ್ಳಿ, ಅವರನ್ನ ಒಳಗೊಂಡಂತೆ ರಾಜ್ಯದ ಎಲ್ಲರನ್ನ ಶಿವಮೊಗ್ಗ ಜಿಲ್ಲೆಯ ಎಲ್ಲರಲ್ಲಿ ಸಮನ್ವಯ ಸಮನ್ವಯತೆಯನ್ನ ತೆಗೆದುಕೊಂಡು ಕಾರ್ಯಕ್ರಮವನ್ನ ಏರ್ಪಡಿಸಿ ಅಂತ ಸೂಚಿಸಿದ್ರು. ಆದ್ರೆ ನಾನು ನಿಮ್ಗೆ ಆ ಹೇಳ್ಬೇಕಂದ್ರೆ ಅವತ್ತಿನಿಂದ ಇವತ್ತಿನವರೆಗೆ ಆ, ನಮ್ಮ ಶಿವಮೊಗ್ಗ ಜಿಲ್ಲೆಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಅಧ್ಯಕ್ಷರಾಗಿರುವ ಮಾನ್ಯ ಶ್ರೀ ಡಿ ಮಂಜುನಾಥ್ರವರು ಆ ಯಾವುದೇ ಸಭೆ, ಸಮಾರಂಭ, ಸಮ್ಮೇಳನಕ್ಕೆ ನನಗೆ ಪತ್ರಗಳನ್ನಾಗಲಿ, ಕರೆಯಾಗಲಿ, ವಾಟ್ಸಪ್ ಸಂದೇಶವಾಗಲಿ, ಆಹ್ವಾನ ಪತ್ರವಾಗಿ ನನಗೆ ಕಳಿಸಿರುವುದಿಲ್ಲ ಅಂತ ಹೇಳೋಕ್ಕೆ ನನಗೆ ತುಂಬಾನೇ ಬೇಜಾರಾಗ್ತಾ ಇದೆ, ವಿಷಾದ ಕೂಡ ಆಗ್ತಾ ಇದೆ. ಆ ನೋಡಿ, ಇತಿಹಾಸದಲ್ಲೇ ಪ್ರಪ್ರಥಮವಾಗಿ ಶಿವಮೊಗ್ಗ ಜಿಲ್ಲೆಗೆ ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ರಾಜ್ಯದ ಮಹಿಳಾ ಪ್ರತಿನಿಧಿಯಾಗಿ ರಾಜ್ಯಾಧ್ಯಕ್ಷರಾದ ನಾಡೋಜ ಡಾಕ್ಟರ್ ಮಹೇಶ್ ಜೋಶಿ ಅವರು ನನ್ನನ್ನ ನಾಮನಿರ್ದೇಶನ ಮಾಡಿದ್ರು. ಆ ಇಲ್ಲಿ ನನ್ನ ವೈಯಕ್ತಿಕ ಹಿರಿಮೆಗೆ ಹಿರಿಮೆಗಿಂತ ಇಡೀ ಜಿಲ್ಲೆಯ, ಇಡೀ ರಾಜ್ಯದ ಮಹಿಳಾ ಅಸ್ಮಿತೆಗೆ ಇದು ದೊರಕಿದಂತಹ ಪ್ರಾತಿನಿಧ್ಯ ಅಥವಾ ಮಾನ್ಯತೆ ಅಂತ ನಾನಂತೂ ಪರಿಗಣಿಸಿದ್ದೀನಿ. ಯಾಕಂದ್ರೆ ಕಳೆದ ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ನಾನು ವಿವಿಧ ಸಂಘಟನೆಗಳ ಮೂಲಕ ಮಾಡಿಕೊಂಡು ಬರ್ತಿರುವಂತಹ ಕನ್ನಡದ ಅಥವಾ ಆ ನಮ್ಮ ಸಂಸ್ಕೃತಿ, ಸಂಸ್ಕಾರ, ಕನ್ನಡದ ಹಿರಿಮೆ ಗರಿಮೆಗಳನ್ನು ಉಳಿಸುವ ದಿಸೆಯಲ್ಲಿ ನಾನು ನಿರಂತರವಾಗಿ ಮಾಡಿಕೊಂಡು ಬರ್ತಿರುವ ಕೆಲಸ ಕಾರ್ಯಗಳನ್ನ ನೀವೆಲ್ಲರೂ ನಿಮ್ಮ ಪತ್ರ ಪತ್ರಿಕೆಗಳ ಮೂಲಕ, ದೃಶ್ಯ ಮಾಧ್ಯಮಗಳ ಮೂಲಕ ಪ್ರಚುರಪಡಿಸಿ ಅದಕ್ಕೆ ನನಗೆ ಒಂದು ಗೌರವವನ್ನು ನನಗೂ ಕೊಟ್ಟಿದ್ದೀರಾ ಅಂತ ನಾನು ನಿಮ್ಮಲ್ಲಿ ಶ್ರದ್ಧೆಯಿಂದ, ನಿಜವಾಗ್ಲೂ ತುಂಬಾ ಹೆಮ್ಮೆಯಿಂದ ನಾನು ಹೇಳ್ತಾ, ಅದಕ್ಕೆಲ್ಲ ಕಾರಣರಾದ ನಿಮ್ಗೆ ನಾನು ನಮಿಸ್ತೀನಿ. ಹಲವಾರು ವಿಚಾರಗಳನ್ನ ನಾನು ಆ ಹಲವಾರು ವಿಶೇಷವಾದ ಗುರುತರ ಕಾರ್ಯಗಳನ್ನ ನಾನು ಮಾಡಿದ್ದೀನಿ. ಈ ಸ್ಥಾನಕ್ಕೆ ನನ್ನನ್ನ ಘೋಷಣೆ ಮಾಡಿದಾಗ ನಾನು ಕೂಡ ಈ ಸ್ಥಾನಕ್ಕೆ ಸಂಪೂರ್ಣವಾಗಿ ನ್ಯಾಯ ದೊರಕಿಸ್ಬೇಕು, ಆ ದಿಸೆಯಲ್ಲಿ ಕೆಲಸ ಮಾಡಬೇಕು ಅಂತ ನಾನು ಉತ್ಸುಕಳಾಗಿ ನಾನು ಮುಂದುವರೆದೆ. ಜವಾಬ್ದಾರಿ ಘೋಷಣೆ ಆದಾಗಿಂದ ರಾಜ್ಯದಲ್ಲಿ ನಡೆದಂತಹ ಎಲ್ಲ ಕಾರ್ಯಕಾರಿ ಸಮಿತಿ ಸಭೆಗೆ ನಾನು ತಪ್ಪದೆ ಭಾಗವಹಿಸಿದ್ದೀನಿ. ಮತ್ತೆ ನಡೆದಂತಹ ವಿವಿಧ ಜಿಲ್ಲೆಯ ಆ ಸಂ ಕಾರ್ಯಕಾರಿ ಸಮಿತಿಯಲ್ಲಿ, ಸಮ್ಮೇಳನಗಳಲ್ಲಿ ನನ್ನನ್ನು ತೊಡಗಿಸ್ಕೊಂಡಿದ್ದೀನಿ, ಕೆಲಸವನ್ನ ನಿರಂತರವಾಗಿ ಮಾಡ್ತಾ ಇದ್ದೀನಿ. ಆದ್ರೆ ಶಿವಮೊಗ್ಗದವರೇ ಆದ, ನಮ್ಮ ಜಿಲ್ಲೆಯವರೇ ಆದ ನಮ್ಮ ಮಂಜಣ್ಣನವರು ಒಂದೇ ಒಂದು ಒಂದೇ ಒಂದು ಕಾರ್ಯಕ್ರಮಕ್ಕಾಗ್ಲಿ, ಒಂದು ಆಹ್ವಾನವಾಗ್ಲಿ, ಒಂದೇ ಒಂದು ಕರೆಯನ್ನು ಮಾಡದೆ ಈವರೆಗೆ ನನಗೆ ಯಾವ ಸಭೆ ಸಮಾರಂಭಕ್ಕೆ ಆಹ್ವಾನ ಮಾಡಿಸಿರ್ಲಿಲ್ಲ, ಮಾಡಿಲ್ಲ. ಇದು ಬಹಳ ದುಃಖದ ವಿಷಯ ಅನ್ನೋದಕ್ಕಿಂತ ಆ ಇದು ಮಹಿಳಾ ಪ್ರಾತಿನಿಧ್ಯಕ್ಕೆ ಅವರು ಮಾಡಿದಂತಹ ಅಗೌರವ ಆಗಿರುತ್ತದೆ ಅಂತೇಳಿ ಆ ಅನೇಕರ ಅಭಿಪ್ರಾಯ, ನನ್ನ ವೈಯಕ್ತಿಕ ಅಭಿಪ್ರಾಯ ಕೂಡ. ಹಾಗೆ ಆ ರಾಜ್ಯಾಧ್ಯಕ್ಷರು ನನಗೆ ತೇಜೋವಧೆ ಮಾಡಿದ್ದಾರೆ, ಅಲಕ್ಷ್ಯ ಮಾಡಿದ್ದಾರೆ ಅನ್ನುವ ನಮ್ಮ ಶಿವಮೊಗ್ಗದ ಜಿಲ್ಲಾ ಅಧ್ಯಕ್ಷರಾದ ಶ್ರೀ ಮಂಜಣ್ಣನವರು ಆ ಈ ತಮ್ಮ ನಡೆಯ ಮೂಲಕ ಮಹಿಳಾ ಪ್ರಾತಿನಿಧ್ಯಕ್ಕೆ ಮಾಡಿರುವ ಅಗೌರವ ಅಂತ ನಿಮ್ಗೆ ಅನ್ಸೋದಿಲ್ವಾ ಹೇಳಿ? ಅಷ್ಟಲ್ಲದೆ ಎಷ್ಟೋ ಬಾರಿ ರಾಜ್ಯದ ಕಾರ್ಯಕಾರಿ ಸಮಿತಿ ರಾಜ್ಯ ಮಟ್ಟದ ಸಭೆಯಲ್ಲಿ ಸಿಕ್ಕಾಗ ನಾನೇನೆ ಆ ಏನು ಅಹಂಕಾರ ಅಥವಾ ನನ್ನ ಒಂದು ವ್ಯಕ್ತಿತ್ವವನ್ನ ಬದಿಗೊತ್ತಿ ಏನ್ ಮಂಜಣ್ಣ ಚೆನ್ನಾಗಿದ್ದೀರಾ ಅಂತ ಅಂದ್ರೆ ನನ್ನನ್ಗೆ ಮಾತನಾಡಿಸದೆ ಮುಖ ತಿರುಗಿಸಿರುವಂತದ್ದು ಪ್ರತಿ ಬಾರಿಯೂ ನಡೆದಿದೆ. ಬೇಕಾದ್ರೆ ಈ ಪ್ರಶ್ನೆಯನ್ನ ನೀವು ಅವ್ರಿಗೆ ಕೇಳಿ. ಅಕ್ಷರಶಃ ಅವರು ಒಂದೇ ಒಂದು ಮಾತನ್ನ ಕೂಡ ನನ್ನ ಜೊತೆಗೆ ಆಡೋದಿಲ್ಲ. ಈ ರೀತಿಯ ಮಾನಸಿಕತೆಯ ಅಧ್ಯಕ್ಷರು ಅಥವಾ ಮನಸ್ಸಿನ ವ್ಯಕ್ತಿಗಳು, ಕನ್ನಡ ಸಾಹಿತ್ಯ ಪರಿಷತ್ತಿನ ಚುಕ್ಕಾಣಿ ಹಿಡಿದವರು ಕನ್ನಡ ನಾಡಿಗೆ, ಕನ್ನಡ ಸಾಹಿತ್ಯಕ್ಕೆ ಏನು ಕೊಡುಗೆ ಕೊಡ್ತಾರೆ ಅಂತ ನಾನು ಕೇಳ್ಕೊಳ್ತೀನಿ. ಯಾಕಂದ್ರೆ ಈಗ ಬೇರೆ ಬೇರೆ ಪಕ್ಷದ ನಾಯಕರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಹೊರಹೊಮ್ಮಿರ್ತಾರೆ. ನಾವು ಅವರು ಮುಖ್ಯಮಂತ್ರಿ ಆಗುವವರೆಗೆ ನಾವು ಬೇರೆ ಬೇರೆ ನೆಲೆಯಲ್ಲಿ ನಮ್ಮ ನಮ್ಮದೇ ವೈಯಕ್ತಿಕ ನೆಲೆಯಲ್ಲಿ ಅವರನ್ನ ಯಾರ್ಯಾರಿಗೆ ಬೇಕು ನಾವು ಅವ್ರು ಸಪೋರ್ಟ್ ಮಾಡ್ಕೊಂಡು ಬರ್ತೀವಿ. ಆದ್ರೆ ಅವರು ರಾಜ್ಯದ ಮುಖ್ಯಮಂತ್ರಿ ಆದ್ಮೇಲೆ ಅವರೇ ನಮ್ಮ ಸಮಸ್ತ ಕನ್ನಡ ನಾಡಿಗೆ ಅಥವಾ ಕರ್ನಾಟಕ ರಾಜ್ಯಕ್ಕೆ ಮುಖ್ಯಮಂತ್ರಿ ಅಂತೇಳಿ ನಾವು ಆ ದಿಸೆನಲ್ಲಿ ಇದು ನೋಡಿ, ಆ ಇದು ಆ ಒಂದು ಇನ್ ಹೌಸ್ ಅಂದ್ರೆ ನಾಲ್ಕು ಒಳಗೋಡ ಕೋಣೆಯಲ್ಲಿ ಇದು ಇದ್ದು ಬಿಟ್ಟು ಬಗೆಹರಿಸ್ಕೋಬೋದಿತ್ತು. ಅವ್ರೇನ್ ಕೊಟ್ಟಿದ್ದಾರೆ ಅದಕ್ಕೆ ಅವರು ಉತ್ತರವನ್ನ ಕೊಟ್ಟಿದ್ದಿದ್ರೆ ಯಾರೂ ಕೂಡ, ಏಕೆಂದ್ರೆ ಮೊನ್ನೆ ಆ ಒಂದು ಅಮಿತ್ ಶಾ ಅವರು ಒಂದು ಮಾತುಗಳನ್ನ ಹೇಳಿದ್ದಾರೆ, ಎಲ್ಲಾ ಪತ್ರಿಕೆಯವರು ಅದನ್ನು ಪ್ರಕಟಿಸಿದಿರಿ. ಯಾವುದೇ ಯಾವುದೇ ನಕ್ಸಲರು ಅವರನ್ನ ಹೊಡೆದ್ರೆ ಅಥವಾ ಪ್ರಾಣ ಹೋಗ್ಬಿಟ್ರೆ ನಮ್ಗೆ ಯಾರಿಗೂ ಆ, ಸಹಿಸ್ಲಿಕ್ಕಾಗಲ್ಲ, ಅವರೆಲ್ಲರೂ ನಮ್ಮ ಬಾಂಧವರೇ ಅಂತ. ಅಂದ್ರೆ ಎಲ್ಲರೂ ಕೂಡ ನಮ್ಮ ಅಣ್ಣ ತಮ್ಮಂದ್ರೆ, ಎಲ್ಲರೂ ಕ ಒಂದು ಉಳಿವಿಗಾಗಿ, ಕನ್ನಡದ ಉಳಿವಿಗಾಗಿರ್ಬೋದು, ಕನ್ನಡದ ನೆಲ ಜಲ ಅಸ್ಮಿತೆಗೆ ಕೆಲಸವನ್ನ ಮಾಡ್ತಾನೆ ಇರ್ತಾರೆ. ಅವರವರದ್ದೇ ಅವರವರದ್ದೇ ಧಾಟಿನಲ್ಲಿ ಅಥವಾ ಅವರವರದ್ದೇ ಪರಿಧಿನಲ್ಲಿ ಪ್ರಾಧಾನ್ಯತೆಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದ ಮಾಡ್ತಾ ಇರ್ತಾರೆ ಅನ್ನುವುದನ್ನ ಆ, ಮಾನ್ಯ ಅಧ್ಯಕ್ಷರ ಸ್ಥಾನದಲ್ಲಿದ್ದವರು ಅವರು ತಿಳ್ಕೊಳ್ಬೇಕು ಅಂತ. ಈಗ ಡಿ ಮಂಜು ನಮ್ಮ ಡಿ ಬಿ ಶಂಕರಪ್ಪನವರು ಮಾಡಿದಂತಹ ಗುರುತರ ಚಟುವಟಿಕೆಗಳ ಬಗ್ಗೆ ನಿಮ್ಗೆಲ್ಲರಿಗೂ ಗೊತ್ತಿದೆ. ಕನ್ನಡ ಸಾಹಿತ್ಯ ಪರಿಷತ್ತಿನ ಭವನ ಹೇಗೆ ಬೃಹತ್ತಾಗಿ ತಲೆ ಎತ್ತಿ ನಿಲ್ ನಿಲ್ಲಿಕ್ಕೆ ಕಾರಣರಾದ್ರು, ಅದಕ್ಕೆ ಬೇಕಾ ಬೇಕಾದಂತಹ ಎಲ್ಲ ಪರಿಕರಗಳನ್ನ ಹೇಗೆ ಜೋಡಿಸಿದ್ರು, ಅದಕ್ಕಿದ್ದಂತಹ ಸಮಸ್ಯೆಗಳನ್ನ ಬಗೆಹರಿಸಿದ್ರು ಅಂತ ಮುಂದಿನ ಅವರ ಮಾತುಗಳಲ್ಲಿ ನೀವು ಕೇಳ್ಬೋದು ಅಂತ ಹೇಳ್ತಾ ನೋಡಿ, ಬಹುಮುಖ್ಯವಾಗಿ ಇವರು ನಡೆಸಿದ ಕಾರ್ಯಕ್ರಮಗಳಲ್ಲಿ ನಿಮ್ಗೆ ಬೇಕಾದ್ರೆ ನಾನು, ಯಾಕಂದ್ರೆ ನನಗೆ ಮೊನ್ನೆ ಅವರು ಕೊರಿಯರ್ ಮಾಡಿದ್ದಾರೆ, ಆ ನಲವತ್ತೈದಕ್ಕೂ ಹೆಚ್ಚು ಆ ಆಹ್ವಾನ ಪತ್ರಿಕೆಯನ್ನ ನಿಮ್ಗೆ ತೋರಿಸ್ತೀನಿ. ವೇದಿಕೆ ಕನ್ನಡ ಸಾಹಿತ್ಯ ಪರಿಷತ್ತಿನದ್ದು, ಅನುದಾನ ಕನ್ನಡ ಸಾಹಿತ್ಯ ಪರಿಷತ್ ಅಂದ್ರೆ ಜಿಲ್ಲಾ ಜಿಲ್ಲಾ ಮಟ್ಟದ್ದು, ಭವನ ಪರಿಷತ್ತಿಂದು, ಎಲ್ಲವೂ ಕೂಡ ಕನ್ನಡ ಸಾಹಿತ್ಯ ಪರಿಷತ್ತಿನಿದ್ದು. ಆದ್ರೆ ಇವರು ಹೆಸರು ಮಾತ್ರ ಹಾಕೋದು ಕನ್ನಡ ಸಾಹಿತ್ಯ ಪರಿಷತ್ತಿಂದು ಆರಂಭದಲ್ಲಿ ಮೂರನೇ ಸ್ಥಾನದಲ್ಲಿ ಇತ್ತಿತ್ತು. ಇವ್ರದೇ ಸ್ವಯಂ ಸೇವಾ ಸಂಸ್ಥೆಗಳಾದ ಸಾಹಿತ್ಯ ಹುಣ್ಣಿಮೆ, ಆ, ಜಿಲ್ಲಾ ಸಾಂಸ್ಕೃತಿಕ ವೇದಿಕೆ, ಇನ್ನೊಂದು ಇನ್ನೊಂದು ಜಾನಪದ ಪರಿಷತ್ತು, ಈ ತರದ್ದೆಲ್ಲ ಹಾಕೊಂಡು ಸೊ ಇವರು ಹಾಗಾದ್ರೆ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಹೆಸರಿನ ಅವಗಣನೆ ಮಾಡಿದ್ದಾರೆ ಅಂತ ನೀವು ಕೂಡ ಯಾಕೆ ಭಾವಿಸಬಾರ್ದು? ಯಾರಾದ್ರೂ ಒಂದು ಪ್ರಶ್ನೆ ಕೇಳಲ್ಲ. ಹಿಂದೆ ಏನಾದ್ರೂ ಮಾನ್ಯ ಶಂಕರಪ್ಪನವರು ಒಬ್ರನ್ನ ಕರೀಲಿಲ್ಲ ಅಂದ್ರೆ ಬಂದವರನ್ನ ಗೋಷ್ಠಿ ಸಮ್ಮೇಳನ ನಡೆಯುವಾಗ ಬಂದು ಹೊಡೆದ ಹೊಡಿಲಿಕ್ಕೆ ಕೂಡ ಬರ್ತಾ ಇದ್ರು. ನಾನು ಆ ರೀತಿ ಇದೆಲ್ಲ ಹೇಳ್ತಾ ಇಲ್ಲ. ಆದ್ರೆ ಇದ್ರ ಮೂಲಕ ಈ ಮೂಲಕ ನೀವು ಸುಮಾರು ಒಂದು ಮೂವತ್ತೈದು ನಲವತ್ತು ಆಹ್ವಾನ ಪತ್ರಿಕೆಯನ್ನ ನನಗೆ ಪೋಸ್ಟ್ ಮಾಡಿದ್ದಾರೆ. ಇಲ್ಲಿದಾವೆ ನೋಡ್ರಿ, ಎಲ್ಲವೂ ಕೂಡ ಇಲ್ಲಿ ಎಲ್ಲಾ ಪದ ಮತ್ತೆ ಅದಕ್ಕೆ ಗೋಷ್ಠಿಗಳಿಗೆ ಜೋಡಿಸ್ಕೊಳ್ಳೋದು ಕೂಡ ಪರಿಷತ್ತಿನಲ್ಲಿ ಜವಾಬ್ದಾರಿ ಇರೋರನ್ನ ತೆಗೆದುಕೊಳ್ಳೋದಿಲ್ಲ, ಬೇರೆ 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 ಸಂಘಟನೆಯಲ್ಲಿ ಇಡು ಇರುವವರನ್ನ ಆ ಅದಕ್ಕೆ ಜೋಡಿಸ್ಕೊಳ್ತಾರೆ. ಅವರೊಂದು ಟೂರ್ ಪ್ರೋಗ್ರಾಮ್ಗಳನ್ನ ಹಾಕ್ತಾರೆ. ಅದರಲ್ಲೂ ಕೂಡ ಆ ಮೂರು ಕನ್ನಡ ಸಾಹಿತ್ಯ ಪರಿಷತ್ತಿನೊಂದಿಗೆ ಅವ್ರದೇ ಮೂರು ಸ್ವ ಸಂಸ್ಥೆಗಳ ಹೆಸರುಗಳನ್ನ ಓಡಿಸ್ತಾರೆ. ಇದು ಯಾವ ರೀತಿ ನ್ಯಾಯ ಅಂತೇಳಿ ನಾನು ಕೇಳ್ತೀನಿ. ಈಗ ನೋಡಿ, ಪ್ರಸ್ತುತ ಶಿವಮೊಗ್ಗ ಜಿಲ್ಲಾಧ್ಯಕ್ಷರಿಗೆ ಆ ರಾಜ್ಯಾಧ್ಯಕ್ಷರು ನೀಡಿಸ್ ನೀಡಿರುವ ಶೋ ಶೋಕಾಸ್ ನೋಟಿಸ್ ಇರ್ಬೋದು ನೋಡಿ. ಅದ್ರ ಬಗ್ಗೆ ಆ ಆ, ಇದು ಈ ಬಗ್ಗೆ ನಾ ನಾ- ನಾಡೋಜ ಡಾಕ್ಟರ್ ಮಹೇಶ್ ಜೋಶಿ ಅವರೇ ನಾನು ಬಂದು ವಿಚಾರಗಳನ್ನ ಮಂಡಿಸ್ತೀನಿ ಅಂತಿದ್ದಾರೆ. ಈ ನಿಬಂಧನೆಗಳಿಗೆ ಒಂದು ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದಾರೆ. ಆ ವ್ಯವಸ್ಥೆ ಪ್ರಕಾರ ಕಾನೂನಾತ್ಮಕವಾಗಿ ಆ, ಮಾಡ್ತಾ ಇದ್ದಾರೆ. ಅದು ಅದರ ಬಗ್ಗೆ ಕೂಡ ಕಾರ್ಯಕಾರಿ ಸಮಿತಿನಲ್ಲಿ ಚರ್ಚೆ ಆಗಿದೆ. ಆ ಬಗ್ಗೆ ಆ ಚರ್ಚೆ ಆಗಿ ಆ ಅದು ನಿಬಂಧನೆ ತಿದ್ದುಪಡಿ ಏನ್ ಬೇಕು ಅದನ್ನ ಅವರು ಮಾಡ್ತಾ ಇದ್ದಾರೆ. ಮತ್ತೆ ಇದು ಆ, ಇದಾದ ನಂತರ ಜನರಲ್ ಬಾಡಿ ಮೀಟಿಂಗ್ ನಲ್ಲಿ ಅವರು ಅದನ್ನ ಪ್ರೊಸೀಡ್ ಮಾಡ್ತಾರೆ. ಇನ್ನ ಕಾರ್ಯಕಾರಿ ಸಮಿತಿಯ ಈ ಆ, ಕೆಲವು ತಿದ್ದುಪಡಿ ಹೇಳೋದಾದ್ರೆ, ಆ, ಈಗ ಒಂದು ಉದಾಹರಣೆ ಕೊಡೋದಾದ್ರೆ, ಒಂದು ವರ್ಷದಲ್ಲಿ ನಾಲ್ಕು ಬಾರಿ ಕಾರ್ಯಕಾರಿ ಸಮಿತಿಗೆ ಹಾಜರಾಗದೆ ಇದ್ದಾಗ ಆಟೋಮೆಟಿಕ್ ಆಗಿ ಯಾವುದೇ ಯಾವುದೇ ಇದಕ್ಕೆ ಸ್ಥಾನಕ್ಕೆ ಚ್ಯುತಿ ಬರುತ್ತೆ ಅನ್ನೋದು ಒಂದು ಚರ್ಚೆ ಆಯ್ತು. ಅದನ್ನ ವಾಮದೇವಪ್ಪ ಅಂತ ಹೇಳ್ಬಿಟ್ಟು ಅವರು ದಾವಣಗೆರೆ ಜಿಲ್ಲಾಧ್ಯಕ್ಷರು ಎದ್ದು ನಿಂತು ಪ್ರಶ್ನೆ ಕೇಳಿದಾಗ ಒಂದು ವರ್ಷದ ಅವಧಿನಲ್ಲಿ ಮೂರು ಬಾರಿ ಬರದೇ ಇದ್ರೆ ಅಂತ. ಹೀಗೆ ಕೆಲವು ತಿದ್ದುಪಡಿಗಳು, ಸ್ಕ್ರೂಟಿನಿಗಳು ಆಗ್ತಾನೆ ಇದೆ. ಮತ್ತೆ ಇದೆಲ್ಲದಕ್ಕೂ ಹೈಕೋರ್ಟಿನ ನ್ಯಾಯಮೂರ್ತಿಗಳನ್ನ ನೇಮಿಸಿ ಅವರ ಅವ್ರದ್ದ ಸುಮಾರು ಉಮ್, ಬೇರೆ ಬೇರೆ ಸಂಬಂಧಿಸಿದ ಸದಸ್ಯರನ್ನ ಅದನ್ನ ಒಳಗಡಿಸ್ಕೊಂಡು ಕಮಿಟಿ ಮಾಡಿ ಅದ್ರ ಬಗ್ಗೆ ಆ, ನಿಲುವನ್ನ ತೆಗೆದುಕೊಳ್ತಾ ಇರೋದ್ರಿಂದ ಈ ಬಗ್ಗೆ ಆ, ಇಲ್ಲಿ ಅದು ಚರ್ಚೆಗೆ ಆ, ನಾನು ಮಾತನಾಡಲು ಬಯಸೋದಿಲ್ಲ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಮಾನ್ಯ ನಾಡೋಜ ಡಾಕ್ಟರ್ ಮಹೇಶ್ ಜೋಶಿ ಅವರೇ ರಾಜ್ಯಾಧ್ಯಕ್ಷರು ಶಿವಮೊಗ್ಗ ಜಿಲ್ಲೆಗೆ ಭೇಟಿ ನೀಡ್ತೀನಿ. ಆ.